ಸ್ವಾಮೀಜಿ, ಈಗ ಮನುಷ್ಯ ಊಟ ಮಾಡಿಬಿಟ್ಟಂಥ ಎಂಜಲು ಅಥವಾ ತಿನ್ನೋದ್ರಿಂದ, ಪ್ರಾಣಿ ಪಕ್ಷಿಗಳು ತಿನ್ನೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವ ಒಂದು ಪರಿಣಾಮ ಬೀಳುತ್ತೆ?
ಇವರು ಊಟ ಮಾಡಿ ಬಿಟ್ಟಂಥ ಎಂಜಲು ತಿಂದ್ವು ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಏನು ಆಗೋದಿಲ್ಲ.
ಹ್ಞೂ
ಆದ್ರೆ ಅದನ್ನೇನು ಎಂಜಲ ಕೊಟ್ಟಿರ್ತಾರಲ್ಲ, ಕೊಟ್ಟವ್ರಿಗೆ ದೋಷ ಬರ್ತೈತಿ. ಇವ್ರ ಪುಣ್ಯ ಏನೈತಿ ಅವು ತೊಗೊಂಡು ತಿಂತಾವು ಅಂದ್ರೆ ಇವ್ರ ಪುಣ್ಯ ಆ ಪ್ರಾಣಿ ಪಕ್ಷಿಗೆ ಹೋಗುತ್ತೆ.
ಹ್ಞೂ
ಯಾವ ಜೀವಿ ತಿಂತೈತಿ, ಮನುಷ್ಯನಾರು ತಿನ್ನಲಿ, ಪ್ರಾಣಿಯಾರು ತಿನ್ನಲಿ, ಪಕ್ಷಿಯಾರು ತಿನ್ನಲಿ, ಇವರು ಏನು ಇವ್ರು ಪುಣ್ಯ ಸಂಪಾದನೆ ಮಾಡಿ ಇಟ್ಟಿರ್ತಾರೆ ಅಥವಾ ಬೇರೆ ಯಾವುದೋ ಪುಣ್ಯ ಕಾರ್ಯ ಮಾಡಿ ಇಟ್ಟಿರ್ತಾರೆ, ಆ ಪುಣ್ಯನ ಅವು ತೊಗೊತಾವು. ಅದು ತೊಗೊಂಡು ಮುಂದೆ ಏನಾಕೈತಿ ಅಂದ್ರೆ ಅದ್ರ ಪಾಪ ಇವಾಗ ಅಂಟ್ಕೊಳ್ಳುತ್ತೆ ಬಂದು ಸ್ವಲ್ಪ ಮಟ್ಟಿಗೆ. ಎಷ್ಟು ಪುಣ್ಯದ ಪ್ರಭಾವ ಹೋಗುತ್ತೋ ಅಷ್ಟು ಪಾಪದ ಪ್ರಭಾವ ಇವ್ರಿಗೆ ಮೇಲೆ ಬರ್ತೈತೆ.
ಹ್ಞೂ
ಮತ್ತು ಹಿಂಗೆ ಆದಾಗ ಏನಾಕೈತಿ ಅಂದ್ರೆ ಆ ಬರೋ ಜನ್ಮದೊಳಗೆ ಅದು ಪ್ರಾಣಿ ಯೋನಿಯಿಂದ ಮನುಷ್ಯ ಯೋನಿಗೆ ಬರ್ತದೆ.
ಆ ಪ್ರಾಣಿ ತಿಂದಂಥ ಪ್ರಾಣಿ
ಹಾಂ, ತಿನ್ನಂಥ ಪ್ರಾಣಿ ಮನುಷ್ಯ ಯೋನಿಗೆ ಬರ್ತದೆ. ಅದಕ್ಕೆ ಪ್ರಾಣಿ ಪಕ್ಷಿ ಇರಲಿ ಅಥವಾ ಮತ್ತೊಬ್ರಿಗಿರಲಿ ನಮ್ಮ ಎಂಜಲನ್ನು ಕೊಡಬಾರ್ದು. ಕೊಟ್ಟರು ಅಂತಂದ್ರೆ ಆ ಎಂಜಲ ಅವ್ರು ತೊಗೊಂಡು ತಿಂದ್ರೆ ಇವ್ರ ಪುಣ್ಯ ಅವ್ರಿಗೆ ಹೋಕತಿ, ಅವ್ರದ್ದು ಒಂದು ಪಾಪ ಬಂದು ಇವ್ರಿಗೆ ಅಂಟ್ಕೊಳ್ಳುತ್ತೆ.
ಹ್ಞೂ ಅದಕ್ಕೇನಾದರೂ ಉದಾಹರಣೆ ಇದೆಯಾ?
ಉದಾಹರಣೆಗಳು ಭಾಳ ಅದಾವು. ಈಗ ನಮ್ಮ ಕಡೆ ಈಗ ಯಾರ ಮಹಾತ್ಮರು ಅಥವಾ ಸಿದ್ಧ ಪುರುಷರು ಊಟ ಮಾಡಿದ ಎಂಜಲ್ ತೊಗೊಂಡು ಅವ್ರು ತಿಂದ್ರಂದ್ರೆ ಅವ್ರ ಪುಣ್ಯ ತಿಂದವ್ರಿಗೆ ಹೋಗುತ್ತೆ. ಅವನ ಕರ್ಮ ಏನೈತಿ ಇವ್ರಿಗೆ ಬರ್ತೈತಿ.
ಹ್ಞೂ
ಆದ್ರೆ ಅವ್ರು ತಮ್ಮ ಯೋಗ ಬಲದಿಂದ ಅಥವಾ ತಪಸ್ಸಿನ ಬಲದಿಂದ ಅಥವಾ ಇನ್ಯಾವುದೋ ಒಂದು ಶಕ್ತಿಯಿಂದ ಅದನ್ನು ಭಸ್ಮ ಮಾಡ್ಕೊತಾರೆ.
ನಾಶ ಮಾಡ್ಕೊಂಬಿಡ್ತಾರೆ.
ಇನ್ನು ಆ ಎಂಜಲ ತಿಂದಂಥ ಮನುಷ್ಯ ಬರೋ ಜನ್ಮದಾಗ ಇವನು ಸರಿ ಸಮಾನವಾದಂಥ ಸಿದ್ಧ ಪುರುಷ ಅಕ್ಕನ.
ಹ್ಞೂ
ಅಂದ್ರೆ ಅಷ್ಟು ಅಷ್ಟು ದಿನ ದಿನ ಜಾಸ್ತಿ ಆತಂದ್ರೆ ಇವ್ರು ಸರಿ ಸಮಾನ ಹಾಕನ ಒಂದು ದಿನ ಎರಡು ದಿನಕ್ಕೆ ಅಷ್ಟು ಎತ್ತರಕ್ಕೆ ಏನು ಬರಂಗಿಲ್ಲ, ಸ್ವಲ್ಪ ಪುಣ್ಯ ಅಂತೂ ಹೋಕತಿ ಇವ್ರದ್ದು.
ಹ್ಞೂ ಹ್ಞೂ
ಮತ್ತು ಈ ಕಾರಣಕ್ಕನ ಅಲ್ಲಿ ಕೆಲವೊಂದಿಷ್ಟು ಎಂಜಲ ಮಾಡಿದಂಥ ಆಹಾರನ ತೊಗೊಂಡು ತಿನ್ನುವಂಥ ಪದ್ಧತಿ ಹಿಂದೆ ಇತ್ತು. ಕೆಲವೊಂದು ಹಿಂದೆ ಆಧಾರ ತೆಗೆದು ನೋಡಿದಾಗ ಅವೆಲ್ಲ ಅದಾವು.
ಹ್ಞೂ
ಇನ್ನೂ ಒಂದು ಪ್ರಾಣಿ ಮತ್ತು ಈ ಮನುಷ್ಯನಿಗೆ ಸಂಬಂಧಪಟ್ಟದ್ದು ಒಂದು ನಡೆದ ಉದಾಹರಣೆನ ಹೇಳ್ಬೇಕಂದ್ರೆ, ಈ ರಾಮಾನುಜರ ಜೀವನದೊಳಗೆ ಒಂದು ಬರ್ತೈತೆ. ರಾಮಾನುಜರು ಈ ಯಾವುದಾದ್ರು ವೈಷ್ಣವ ಮತ ಸ್ಥಾಪನೆ ಮಾಡಿದ್ರಲ್ಲ ರಾಮಾನುಜರು, ಅವರೊಂದು ಇದ್ರೊಳಗೆ ಬರ್ತೈತೆ ಅದು ಏನು ಈ ಒಂದು ಉದಾಹರಣೆ.
ವೈಷ್ಣವ ಮತ ಸ್ಥಾಪಕರು. ಹ್ಞೂ
ಅದು ಹೆಂಗೆ ಬರುತ್ತಂದ್ರೆ, ರಾಮಾನುಜರು ಏನು ಇನ್ನೂ ವಿದ್ಯಾರ್ಥಿಯಾಗಿ ಅವ್ರ ಗುರುಗಳ ಹತ್ರ ಕಲಿತಿರ್ಬೇಕಾದ್ರೆ, ರಾಮಾನುಜರ ಗುರುಗಳ ಹೆಸರು ಏನು?
ಹ್ಞೂ ನಮಗಷ್ಟು ನೆನಪಿಲ್ಲ.
ಯಾದವ ಪ್ರಕಾಶರು.
ಯಾದವ ಪ್ರಕಾಶ್.
ಹಾಂ, ರಾಮಾನುಜರ ಗುರುಗಳು. ಅವ್ರ ಗುರುಗಳ ಹತ್ರ ಏನೈತಿ, ಇವರು ವಿದ್ಯೆ ಕಲಿತಿರ್ತಾರೆ. ವಿದ್ಯೆ ಕಲಿಯುವಂಥ ಒಂದು ಪ್ರಸಂಗದೊಳಗೆ ಏನಾಕೈತಿ, ಅಲ್ಲಿ ಕಂಚಿರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಬಡ್ಕೊಂಡಿರುತ್ತೆ.
ಕಂಚಿರಾಜನ ಮಗಳಿಗೆ.
ಕಂಚಿರಾಜನ ಮಗಳಿಗೆ ಬ್ರಹ್ಮ ರಾಕ್ಷಸ ಬಡ್ಕೊಂಡಿರುತ್ತೆ.
ಹಾಂ
ಆವಾಗ ಇವರು ಅದ್ವೈತ ಸಿದ್ಧಾಂತದೊಳಗೆ ದೊಡ್ಡ ಪಂಡಿತರು ಇವರು.
ಹ್ಞೂ ರಾಮಾನುಜ.
ಯಾರು? ರಾಮಾನುಜರ ಗುರುಗಳು,
ಹಾಂ, ಯಾದವ ಪ್ರಕಾಶ್.
ದೊಡ್ಡ ಪಂಡಿತರು. ಅದ್ವೈತ ಯಾವ ರೀತಿ ಬೋಧನೆ ಮಾಡ್ತಿರ್ತಾರೆ ಅದ ಒಂದು ಟೈಪನ್ನ ಯಂತ್ರ ಮಂತ್ರದೊಳಗೂ ದೊಡ್ಡ ವಿದ್ವಾಂಸರು ಇರ್ತಾರೆ ಅವರು.
ಹ್ಞೂ
ಅದರೊಳಗೂ ಸಾಕಷ್ಟು ಪರಿಣಿತಿ ಪಡೆದವರಾಗಿರ್ತಾರೆ.
ಹ್ಞೂ
ಹಿಂಗಿದ್ದಾಗ ಕಂಚಿರಾಜ ಏನು ಮಾಡ್ತಾನೆ, ಇವ್ರನ್ನ ಕರೆಸ್ತಾನೆ. ಅಲ್ಲಿ ಕರೆಸಿ ಕರೆಸಿ ಏನೈತಿ, ಅವ್ರ ಕಡೆಯಿಂದ ಇದನ್ನ ಏನಾರ ಉಪಚಾರ ಮಾಡಿಸ್ಬೇಕಂತೇಳಿ ಮಗಳ ಹತ್ರ ಕರ್ಕೊಂಡೋಗಿ ಬಿಡ್ತಾನೆ.
ಯಾದವ ಪ್ರಕ ಯಾದವ ಪ್ರಕಾಶ್ ಅವ್ರನ್ನ. ಹ್ಞೂ
ಇದಕ್ಕೇನಾರ ನೀವು ಉಪಚಾರ ಮಾಡಿರಿ, ಇದನ್ನು ಬಿಡಿಸ್ರಿ ಅಂತೇಳಿ. ಅವ್ರು ತಮಗೆ ಗೊತ್ತಿರುವಂಥ ಎಲ್ಲ ತಂತ್ರನೂ ಉಪಯೋಗ ಮಾಡ್ತಾರೆ, ಅದೇನು ಕೆಲಸ ಆಗೋದಿಲ್ಲ.
ಹ್ಞೂ
ಲಾಸ್ಟ್ಗೆ ಇವ್ರು ಏನೈತಿ, ಅದಕ್ಕೆ ಮಿಕ್ಕಿದಂಥ ಮಂತ್ರ ಇರ್ತಾವಲ್ಲ, ಮಿಕ್ಕಿದ ಮಂತ್ರನ ಅದ್ರ ಮುಂದೆ ಕುಂತ್ಕೊಂಡು ಇವ್ರು ಜಪ ಮಾಡಕತ್ತಾರೆ.
ಹ್ಞೂ ಹ್ಞೂ
ಅದೇನನ್ನತ್ತ, ನೀ ಜಪ ಮಾಡು, ಎಲ್ಲಿವರೆಗೆ ಸಾಯ್ತನ ಜಪ ಮಾಡಿ ನೀನು, ನಾನಂತ ಬಿಟ್ಟು ಹೋಗೋದಿಲ್ಲ.
ಹ್ಞೂ ಹ್ಞೂ ಬಾಯಿ ತೆಗೆದು ಹೇಳಿಬಿಡುತ್ತೆ.
ಅವಾಗ ಮತ್ತು ಹೆಂಗೆ ಅಂತ ಕೇಳ್ತಾರೆ ಅವರು. ರೂಮ್ನಾಗ ಯಾರ್ಯಾರು ಇರೋದಿಲ್ಲ, ಅವ್ನು ಬಿಟ್ಟು ಒಳಗೆ ಕದ ಹಾಕಿಬಿಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಮತ್ತು ಭೂತ ಬಿಡಿಸ್ಬೇಕಾದ್ರೆ ಮತ್ತೆ ಇನ್ನೇನಾಯ್ತು, ಮಂದಿ ಅಂತೂ ಕೊಡಕ್ಕೆ ಬರೋದಿಲ್ಲಲ್ಲ.
ಬರೋದಿಲ್ಲ.
ಅದಕ್ಕೆ ಅವ್ರು ಮತ್ತು ನೀ ಬಿಟ್ಟು ಹೋಗೋದು ಹೆಂಗೆ, ನಾ ಬಿಟ್ಟು ಹೋಗೋದು ಹೆಂಗೆ ಅಂತಂದ್ರೆ ನಿನ್ನ ಮಂತ್ರ ಜಪದಿಂದ ಅಂತ ನಾ ಬಿಟ್ಟು ಹೋಗೋದಿಲ್ಲ.
ಹ್ಞೂ
ಈಗ ಬಂದು ನನ್ನ ಮುಂದೆ ಕುಂತು ಮಂತ್ರ ಅನ್ನಕತ್ತಿಯಲ್ಲ, ನೀನು ಏನಾಗಿದ್ದಿ ಅಂತ ಅನ್ನೋದು ಗೊತ್ತೈತೇನ ಅಂತ ಕೇಳುತ್ತದು.
ಹ್ಞೂ ಹ್ಞೂ
ಏನಾಗಿದ್ದೆ ಅಂತ ಇವ್ರು ಕೇಳ್ತಾರೆ ಅದನ್ನು ಬ್ರಹ್ಮ ರಾಕ್ಷಸನ.
ಹ್ಞೂ
ಅದು ಏನು ಹೇಳ್ತೈತಿ ಅಂದ್ರೆ, ನೀನು ಈ ಜನ್ಮದೊಳಗೆ ದೊಡ್ಡ ವಿದ್ವಾಂಸ ಬ್ರಾಹ್ಮಣ ಆಗಿ ಹುಟ್ಟಿದಿ, ಬಂದು ಇದನ್ನು ಸಿದ್ಧಾಂತ ಹೇಳಕತ್ತಿ ನನ್ನ ಮುಂದೆ ಕುಂತ.
ಹ್ಞೂ ಹ್ಞೂ
ನನ್ನ ಹಿಂದಿನ ಜನ್ಮದ ನನಗೆ ಗೊತ್ತು, ನಿನ್ನ ಹಿಂದಿನ ಜನ್ಮದ ನನಗೆ ಗೊತ್ತು.
ಹ್ಞೂ ಹ್ಞೂ
ನೀ ಎಷ್ಟು ಪಂಡಿತ ಅದಿದಿ, ನಿನಕಿನ ಸಾವಿರ ಪಟ್ಟು ಪಂಡಿತ ನಾನು.
ಹ್ಞೂ
ಆದ್ರೆ ನೀನು ಹಿಂದಿನ ಜನ್ಮದಾಗ ದೊಡ್ಡ ಹೆಬ್ಬಾವಾಗಿದ್ದು ಒಂದು ಜಂಗಲ್ನಾಗ,
ಹ್ಞೂ
ನೀ ಮತ್ತು ನಾ ಮನುಷ್ಯ ಹೆಂಗೆ ಅದೆ ಅಂತ ಇವ್ರು ಕೇಳ್ತಾರೆ.
ಹ್ಞೂ
ಅದ್ವೈತ ಓದ್ಯಾರ, ಆತ್ಮಾನುಭವ ಏನೂ ಇಲ್ಲ.
ಹ್ಞೂ
ಅವ್ರಿಗೆ ಆತ್ಮಾನುಭವ ಇತ್ತಂದ್ರೆ ಹೊಳ್ಳಿ ರಾಮಾನುಜರನ್ನ ಏನಪ್ಪ ಅಂದ್ರೆ ಗುರುಗಳ್ನ ಯಾಕೆ ಮಾಡ್ಕೊತಿದ್ರು?
ಹ್ಞೂ
ಬುಕ್ ಓದಿ ಆಧ್ಯಾತ್ಮ ಕಲ್ತ್ಬಿಟ್ರ, ಅದ್ವೈತ ಅಭ್ಯಾಸ ಮಾಡಿಬಿಟ್ರ.
ಹ್ಞೂ ಹ್ಞೂ
ಮತ್ತು ಅವ್ರ ಅಷ್ಟು ಪಂಡಿತರಿದ್ರು ಅಂತಂದ್ರೆ ರಾಮಾನುಜರನ್ನ ಕೊಲ್ಲುವಂಥ ಪ್ರಯತ್ನ ಮಾಡ್ತಿದ್ರನ?
ಹ್ಞೂ ಹ್ಞೂ
ಶಿಷ್ಯನ ಏಳಿಗೆ ನೋಡಿ ಗುರು ಅವನ್ನ ಗುರು ಶಿಷ್ಯನ ಕೊಲ್ಲಕ್ಕ, ಮತ್ತು ಅವನ ಕೊಲ್ಲಕ್ಕ ನನಗಿಂತ ಹೆಚ್ಚಿನ ಮಟ್ಟಕ್ಕೆ ಶಿಷ್ಯ ಹೊಂಟನ ಅಂತಂದ್ರೆ ಸಂತೋಷ ಪಡ್ಬೇಕು.
ಹ್ಞೂ ಹ್ಞೂ ಗುರು ಆದವನು.
ಅದನ್ನು ಬಿಟ್ಕೊಟ್ಟು ಇವ ನನಕಿನ ಮುಂದೆ ಹೋದ್ಗಿದಾನ ಅಂತೇಳಿ ಅವನ ಮ್ಯಾಗ ವಿಷ ಪ್ರಯೋಗ ಮಾಡಿ ಅಥವಾ ಏನಾರ ಮಾಡಿ ಕೊಲ್ಲಕ್ಕೆ ಪ್ರಯತ್ನ ಮಾಡೋ ಗುರುನೂ ಅಲ್ಲ, ಮತ್ತು ಅವ ಏನಪ್ಪ ಅಂದ್ರೆ ಆ ಸ್ಥಾನಕ್ಕೆ ಯೋಗ್ಯನೂ ಅಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಇವ್ರನ್ನ ಕೊಲ್ಲಕ್ಕೆ ಪ್ರಯತ್ನ ಮಾಡ್ಯಾನಿಲ್ಲವ, ಲಾಸ್ಟಿಗೆ ಇವ್ರ ಶಕ್ತಿಗೆ ನೋಡಿ ಶರಣಾಗಿ ಅವ್ರ ಶಿಷ್ಯ ಆದ ಹಳ್ಳಿ ಗುರುನ ಹೋಗಿ ಶಿಷ್ಯಾಗ ಶಿಷ್ಯ ಆದ.
ಹ್ಞೂ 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 ಹ್ಞೂ
ಆದ್ಮೇಲೆ ಅದು ಬ್ರಹ್ಮ ರಾಕ್ಷಸ ಏನು ಹೇಳ್ತು, ನೀನು ಹೆಬ್ಬಾವಿದ್ದಂಥ ಒಂದು ಆತ್ಮ ಮನುಷ್ಯ ಹೆಂಗಾದಿ ಅಂತಂದ್ರೆ ಹಿಂಗೆ ತಿರ್ಗಾಡ್ಕೊಂತ ಬರೋ ಟೈಮ್ನಾಗ ನೀನು ಜಂಗಲಿಗೆ ಒಬ್ಬ ದೊಡ್ಡ ಬ್ರಾಹ್ಮಣ ಬಂದ. ಅವನು ಏನೋ ಯೋಗ ಸಾಧನೆ ಮಾಡ್ತಿದ್ದಂಥ ಬ್ರಾಹ್ಮಣ, ಯೋಗ ವಿದ್ಯೆ ಗೊತ್ತಿತ್ತು ಅವಾಗ.
ಹ್ಞೂ ಹ್ಞೂ
ಅಂಥ ಬ್ರಾಹ್ಮಣ ಬಂದು ಒಂದು ಗಿಡದ ತಳಗ ಏನು ಮಾಡಿದ, ಕುಂತ ಬುತ್ತಿ ಕಟ್ಕೊಂಬಂದಿದ್ದ.
ಹ್ಞೂ
ಅದನ್ನು ಬುತ್ತಿ ಬಿಚ್ಚಿ ಏನು ಮಾಡಿದ, ಊಟ ಮಾಡಿ ಕೈ ತೊಳ್ಕೊಂಡು ಮುಂದೆ ಎಲ್ಲಿಗೆ ಹೋದ.
ಒಂದು ಕಲ್ಲಿನ ಮೇಲೆ ಕೈ ತೊಳ್ಕೊಂಡ.
ಕಲ್ಲಿನ ಮ್ಯಾಗನ, ಮತ್ತು ಜಂಗಲ್ನಾಗ ಕಲ್ಲ ಇರ್ತಾವಲ್ಲ, ಕೈ ತೊಳ್ಕೊಂಡ.
ಹ್ಞೂ ಹ್ಞೂ
ಅವಾಗ ಏನೈತಿ, ಅದು ಹೆಬ್ಬಾವ ಅಲ್ಲಿ ತಿರ್ಗಾಡ್ಕೊಂಡು ಬಂತು.
ಹ್ಞೂ
ಆ ಟೈಮ್ನಾಗ ಅದಕ್ಕೆ ನೀರು ಎಲ್ಲಿ ಸಿಕ್ಕಿದ್ದಿಲ್ಲ, ನೀರೆಲ್ಲಿ ಸಿಕ್ಕಿದ್ದಿಲ್ಲ.
ಹ್ಞೂ
ಇದು ಕಲ್ಲು ಮ್ಯಾಗ ಕೈ ತೊಳ್ಕೊಂಡಾಗ ಅವು ಸಣ್ಣ ಸಣ್ಣ ಇರ್ತಾವಲ್ಲ ಕಲ್ಲಿನಾಗ, ಸಣ್ಣ ಸಣ್ಣ ಇರ್ತಾವೆ, ಸ್ವಲ್ಪ ಅಗಲಾಗ ತೆಗ್ಗಿರ್ತಾವೆ.
ಹ್ಞೂ ಹ್ಞೂ
ಆ ತೆಗ್ಗಿನಾಗ ಕೈ ತೊಳ್ಕೊಂಡು ನೀರು ನಿಂತಿತ್ತು.
ಹ್ಞೂ
ಅದನ್ನು ಹೆಬ್ಬಾವು ನೆಕ್ತದ ತನ್ನ ಬಾಯಿಲೆ ನೆಕ್ತು.
ಹ್ಞೂ
ನೆಕ್ಕಿದ ಮೇಲೆ ಏನಾಯ್ತು, ಕಾಲಾಂತರದಾಗ ಅದ್ರ ಆಯುಷ್ ಮುಗಿದು ಸತ್ತು ಹೋತು.
ಹ್ಞೂ
ಸತ್ತಿಂದ ಈ ಬ್ರಾಹ್ಮಣನ ಎಂಜಲ ತಿನ್ನಂಥ ಒಂದು ಪ್ರಭಾವದಿಂದ ಬರೋ ಜನ್ಮದಾಗ ಅದಕ್ಕೆ ಮನುಷ್ಯನ ಜನ್ಮ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇವನು ದೊಡ್ಡ ಬ್ರಾಹ್ಮಣ ಅಲ್ಲ, ಅದು ಯೋಗ ವಿದ್ಯೆ ಗೊತ್ತಿದ್ದಂಥ ಬ್ರಾಹ್ಮಣ. ಮತ್ತು ಇವನು ಎಂಜಲ ತೊಗೊಂಡು ಅದು ಸೇವನೆ ಮಾಡಿದ ಒಂದು ಪ್ರಭಾವದಿಂದ ಅದ್ರ ಪಾಪ ಎಲ್ಲ ನಾಶ ಆಗಿ ಇವು ಬ್ರಾಹ್ಮಣನ ಪುಣ್ಯ ಪಾಪ ಏನು ನಾಶ ಆಗೋದಿಲ್ಲ, ಆ ಅದ್ರ ಪಾಪ ಯೋಗ ಹತ್ತತೆ.
ಹ್ಞೂ ಹ್ಞೂ
ಇವಾಗ ಹತ್ತೈತಿ ಹತ್ತಿರ ತಾನು ಯೋಗಾಗ್ನಿ ಒಳಗೆ ಅದನ್ನು ಸುಟ್ಕೊಂತಾನೆ ಸುಟ್ಕೊಂತಾನೆ.
ಸುಟ್ಕೊಳ್ತಾನೆ.
ಮತ್ತು ಯೋಗ ಮಾಡ್ತಾನೆ ಅಂದ್ಮ್ಯಾಗ ಏನು ಕರ್ಮ ಇದ್ರು ಸುಡೋ ಶಕ್ತಿ ಇರುತ್ತೆ ಅವ್ರಿಗೆ.
ಹ್ಞೂ
ಆ ಬ್ರಾಹ್ಮಣನ ಪುಣ್ಯ ಏನೈತಿ, ಇದು ಅದನ್ನು ಸೇವನೆ ಮಾಡಿದ ಕಾರಣಕ್ಕೆ ಅದ್ರ ಆ ಆತ್ಮಕ್ಕೆ ಸೇರ್ಕೊಂತ ಬ್ರಾಹ್ಮಣನ ಪುಣ್ಯ.
ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಏನೈತಿ, ಅದು ಆ ನಂತರ ಬ್ರಾಹ್ಮಣ ಆಗಿ ಹುಟ್ಟಿ ಈ ವಿದ್ಯೆ ಕಲ್ತು ನೀನು ಹಿಂಗಾಗಿ ಇವತ್ತು ವಿದ್ವಾಂಸಾಗಿ ನನ್ನ ಮುಂದೆ ಬಂದು ನಿಂತಿ, ನಿನ್ನ ಜನ್ಮದ ಹಕ್ಕಿಕತ್ ಹಿಂಗೈತೆ, ಏನು ನೀನು ಹಿಂದಿನ ಜನ್ಮದಾಗ ಪ್ರಾಣಿಯಾಗಿ ಹುಟ್ಟಿದಂಥ ವ್ಯಕ್ತಿ ನನ್ನ ಬಿಡಿಸ್ತೇನು ಅಂತ ಅದು ಕೇಳ್ತು.
ಹ್ಞೂ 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 ಹ್ಞೂ
ಮತ್ತು ಮುಂದೆ ಹೆಂಗೆ ಅಂದಾಗ, ನಿನ್ನ ಶಿಷ್ಯ ರಾಮಾನುಜ ಅದನಲ್ಲ, ನಿನಕ್ಕಿಂತ ಎಷ್ಟೋ ಪಟ್ಟು ಪುಣ್ಯ ಸಂಗ್ರಹ ಮಾಡಿದವ ನಾನು, ಅವನು ಕರೆಸಿ ನಾ ಬರೀ ನಾನು ತಲೆ ಮೇಲೆ ಹಂಗೆ ಕೈ ಹಿಡ್ಸ ನಾ ಬಿಟ್ಟು ಹೊಕ್ಕೇನೆ ಅಂತ ಹೇಳ್ತು.
ಹ್ಞೂ ಹ್ಞೂ ಹ್ಞೂ.
ಮುಂದೆ ಮತ್ತು ಗುರು ತಾನು ಮರ್ಯಾದೆ ಉಳಿಸ್ಕೊಳಕ್ಕೆ ರಾಮಾನುಜನ ಕರೆಸಿದ್ನ.
ಹ್ಞೂ.
ಕರೆಸಿ ಅದು ಬ್ರಹ್ಮ ರಾಕ್ಷಸ ಹಿಡ್ಕೊಂಡು ಹೆಣ್ಮಗಳು ತಲೆ ಮೇಲೆ ಕೈ ಇಟ್ಟ, ಇಡ್ಸಿಸಿದ, ಅದು ಬಿಟ್ಟು ಹೋತು.
ಹ್ಞೂ.
ಈ ಟೈಪು ಅದು ಆಗೈತಿ ಇದು ಘಟನೆ.
ಹ್ಞೂ.
ಇನ್ನೂ ಒಂದು ಬರ್ತತೆ. ಇವ್ರು ಯಾಂದ್ರ ಆದದ್ದು ಹೊರಗೆ ಹಾಕ್ತಾರಲ್ಲ ನಾಯಿ ನರಿಗೆ, ಅವು ಏನದಾವು ಇವ್ರು ಯಾಂದಲ ಆದದ್ದು ತಿಂದ್ಮಾರ ಇವ್ರು ಪುಣ್ಯ ಹೇಳ್ಕೊಂತಾವು, ಅದ್ರ ಪಾಪ ಇವ್ರಿಗೆ ಹತ್ತುತ್ತ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ಯಾಂದಲ ಆದದ್ದನ್ನು ಯಾರಿಗೆ ಕೊಡಬಾರ್ದು, ಏನಿದ್ರು ಮೀಸಲು ಅಡುಗೆನ ಕೊಡಬೇಕು.
ಹ್ಞೂ. ಹ್ಞೂ.
ಅದ ಕೈಲೇ ಉಣ್ಣೋದು, ಅದ ಕೈಲೇ ಹಾಕ್ಕೊಳ್ಳೋದು ಅಂತಾರೆ, ಎಂಜಲಾಗತ್ತಿಲ್ಲ ಅದು.
ಹೌದೌದು, ಆಗುತ್ತೆ.
ಯಾವ ಕೈಲಿ ಊಟ ಮಾಡಿರ್ತಾನೆ ಯಾವ ಕೈ, ಅದ ಕೈಲೇನ ಅದನ್ನು ತೊಗೊಂಡು ಹಾಕ್ಕೊಳ್ಳೋದು.
ಹ್ಞೂ. ಹ್ಞೂ.
ಮತ್ತು ಯಾಂದ್ರ ಆತಲ್ಲ, ಯಾಂದಲ ಆಗದೇ ಇರುವಂಥ ಕೈಲಿ ಅದನ್ನು ತೊಕ್ಕೋಬೇಕು.
ಹೌದು. ಹ್ಞೂ.
ಇದು ಇಲ್ಲಿ ಅಷ್ಟ ಅಂತಲ್ಲ, ಎಲ್ಲಲ್ಲಿನೂ ಇದು ಬರ್ತದೆ.
ಮೀಸಲಾಗಿದೆ. ಹ್ಞೂ.
ಮತ್ತು ಇನ್ನೂ ಒಂದು ಯಾವ್ದಾರ ಗಿಡದ ತಳಗ ಏನೈತೆ ನಾವು ಹೋಗಿ ನಿಂತ್ವಿ ಅಂತಂದ್ರೆ ಅದು ಗಿಡ ಏನೈತಿ ನೆರಳು ಕೊಡುತ್ತೆ, ಈ ಮನುಷ್ಯನ ಪುಣ್ಯ ಸ್ವಲ್ಪ ಎಳ್ಕೊಳತ್ತದ.
ಹ್ಞೂ. ಹ್ಞೂ.
ಮತ್ತು ಹಣ್ಣು ಕೊಡಿತಪ್ಪ ಇನ್ನೂ ಎಳ್ಕೊಳತ್ತ. ಮತ್ತು ಅದ್ರ ಹಣ್ಣು ತಿಂದಿರ್ತಾನಲ್ಲ, ಏನೋ ಕೆಲಸ ಮಾಡ್ಲಾರ್ದನ, ಅದು ಇವನ ಪುಣ್ಯ ಎಳ್ಕೊಳತ್ತ.
ಹ್ಞೂ. ಹೌದು.
ಮತ್ತು ಇನ್ನು ಆ ಗಿಡಕ್ಕೆ ಕೊಟ್ಟು ಗೊಬ್ಬರ ನೀರು ಕೊಟ್ಟನಪ್ಪ ಅಂದ್ರೆ ಇವ ಅದು ಪುಣ್ಯ ಏನು ಹೋಗಂಗಿಲ್ಲ.
ಹ್ಞೂ.
ಅದು ಕೊಟ್ಟದಕ್ಕೆ ಅದಕ್ಕೆ ಪ್ರತಿಫಲವಾಗಿ ಗೊಬ್ಬರ ನೀರು ಕೊಟ್ಟನಲ್ಲ, ಅಲ್ಲಿ ಈಕ್ವಲ್ ಆತದ, ಮುಗೀತು.
ಸಮ ಆಯಿತು. ಹ್ಞೂ.
ಏನೂ ಕೊಡ್ದ ಬಂದಂತಂದ್ರೆ ಅದು ಇತ್ತಾಗಿಂದ ಅತ್ತಾಗ ಹೋಗತೈತಿ.
ಹ್ಞೂ. ಪುರ ಇದು ಹೋಗುತ್ತೆ.
ಏನು ಕೆಲವು ಮಂದಿ ಅದನ್ನ ಗಿಡ ಹತ್ತಿ ವಾಲಿ ಪಾಲಿ ಮುರಿತಾರೆ, ಎಲೆ ಮು ಹರ್ಕೊಂತಾರೆ, ಅದನ್ನ ಹೆಂಗೆ ಹೆಂಗೆ ಅದನ್ನ ಮುರಿತಾರೆ, ಹೆಂಗೆ ಹೆಂಗೆ ಹರ್ಕೊಂತಾರೆ, ಹಂಗೆ ಅದಕ್ಕೂ ಪೀಡ ಆಕೈತಿ, ತೊಂದರೆ ಆಕೈತಿ.
ಹ್ಞೂ. ಹ್ಞೂ.
ಅದು ಹೆಂಗೆ ಹೆಂಗೆ ಚಿತ್ರಹಿಂಸೆ ಅನುಭವಿಸುತ್ತೆ ಹಂಗೈತಿ, ಅದ್ರ ಕರ್ಮ ಕಡಿಮೆ ಆಗುತ್ತೆ. ಆಮ್ಯಾಗ ಆ ಕರ್ಮ ಕಡಿಮೆ ಆಗಿ ಎಲ್ಲಿಗೆ ಹೋಗುತ್ತದ?
ಓ, ಮಾಡಿದ ಮನೆ ಬರ್ತೆ.
ಇವಾಗ ಕೊಟ್ಟವೆ ಅದನ್ನ ಮುರಿದು ಎಲೆ ಹರಿದು ಬಂದ್ಮೇಲೆ ಇವಾಗ ಹತ್ತುತ್ತದ, ಅದಕ್ಕೂ ಜೀವ ಇರುತ್ತೆ.
ಹ್ಞೂ. ಹ್ಞೂ.
ಕೊಟ್ಟಾಗ ಅದನ್ನು ಹರಿದು ಮುರಿದು ಬಂದಾಗ ಹತ್ತೈತೆ ಅದು.
ಹ್ಞೂ.
ಮತ್ತು ಏನೋ ಮಾಡ್ದನ ಸುಮ್ಮನೆ ಕುಂತಿ ಅದು ಬಂದಂತ ಹಿಂಗಾಗತ್ತೆ.
ಹ್ಞೂ.
ಅದಕ್ಕೆ ಅದು ಮುಂದೆ ಬ ಈ ಟೈಪ್ ಆತಂದ್ರೆ ಮುಂದೆ ಆ ತಿರ್ಯಕ್ ಯೋನಿಯಿಂದ ಅದು ಪ್ರಾಣಿ ಯೋನಿ ಪಕ್ಷಿ ಯೋನಿಗೆ ಬರುತ್ತೆ, ಬರ್ತದ ತಳಗಿನ ಯೋನಿಯಿಂದ ಮೇಲಿನ ಯೋನಿಗೆ ಬರುತ್ತೆ.
ಹ್ಞೂ. ಹ್ಞೂ.
ಆಮೇಲೆ ಅಲ್ಲಿಂದ ಮುಂದೆ ಕ್ರಮೇಣ ಕ್ರಮೇಣ ಮನುಷ್ಯನ ಸಮೀಪ ಪ್ರಾಣಿಯಾಗಿ ಹುಟ್ಟುತ್ತೆ, ನಾಯಿ ಎತ್ತು ಕತ್ತಿಯಾಗಿ.
ಹ್ಞೂ. ಬೇಕು.
ಅದು ಎಲ್ಲ ಮುಗಿದ ಮೇಲೆ ಮುಂದೆ ಮನುಷ್ಯನೇ ಅಂದ್ರೆ ಹಾಕತ್ತಾರ ಇವ್ರು, ಮನೆಗಿದ್ದಾರೆ ಹಾಕ್ತಾರಿಲ್ಲ ಕೈ ತೊಳ್ಕೊಂಡು.
ಹ್ಞೂ. ಹಾಂ, ಹಾಕ್ತಾರೆ.
ಅದನ್ನ ಹಂಗೆ ಹಾಕಿಂದ ಅದನ್ನು ತಿಂದು ಅದು ನೆಕ್ಸ್ಟ್ ಮನುಷ್ಯಾಗೆ ಹುಟ್ಟಿಬಿಡುತ್ತೆ.
ಅದು ಮನುಷ್ಯನಾಗಿ ಹುಟ್ಟುತ್ತೆ.
ಹುಟ್ಟಿದ ಮ್ಯಾಗ ಅದೇನಾದ್ರು ಎಲ್ಲ ಬ್ರಹ್ಮಜ್ಞಾನ ಬಂದ್ಬಿಡಲ್ಲ ಅದಕ್ಕೆ.
ಹ್ಞೂ.
ಜಗತ್ತಿನೊಳಗೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಮಂದಿ ಅದ ಐತಿ, ಏನು ಪ್ರಾಣಿಯಾಗಿ ಹುಟ್ಟಿದ ಮನುಷ್ಯರಾಗಿರ್ತಾರೆ.
ಹ್ಞೂ.
ಎಲ್ಲರಿಗೂ ದಾರಿಗೆ ಬಂದ್ಬಿಡ್ತಾರನ?
ಹಂಗಾಗಿ ಸಾಧ್ಯ ಇಲ್ಲ.
ಎದಕ್ಕೆ ಬರಂಗಿಲ್ಲ ಅಂದ್ರೆ ಮನುಷ್ಯರಾಗಿದ್ದವ್ರು ಮಾತ್ರ ಬ ಬ್ರಹ್ಮತ್ವದ ಕಡೆ ಬರ್ತಾರೆ. ಅವು ಏನು ಪ್ರಾಣಿ ಆಗಿದ್ದು ಬರ್ತಾವಲ್ಲ ಅವು ಇಲ್ಲಿಗೆ ಬರಂಗಿಲ್ಲ.
ಹ್ಞೂ.
ಮನುಷ್ಯರಾಗಿ ಬದುಕ್ಬೇಕಾದ್ರೆ ಏನು ವಿಚಾರ ಮಾಡ್ಬೇಕು ಅಷ್ಟೇ ವಿಚಾರ ಮಾಡ್ತಿರ್ತಾರೆ.
ಹ್ಞೂ.
ಅವರು ಮಾಡುವಂಥ ವರ್ತನೆ ನೋಡಿಬಿಟ್ರೆ ಅವ್ರು ಯಾವ ಪ್ರಾಣಿಯಾಗಿ ಹುಟ್ಟಿದ್ರು ಅಂತ ಗೊತ್ತಾಗುತ್ತೆ. ಪ್ರಾಣಿ ಏನು ತಿಂತಿರ್ತ ಅದನ್ನು ತಿಂತಿರ್ತಾರೆ ಅವ್ರು.
ಹ್ಞೂ.
ಪ್ರಾಣಿ ಏನು ಮಾಡ್ತಿರ್ತದೆ ಅದನ್ನು ಮಾಡ್ತಿರ್ತಾರೆ.
ಹ್ಞೂ.
ಪ್ರಾಣಿ ಒಳಗೆ ವಿಶೇಷ ಯಾವ ಬರ್ತಾವೋ, ಕಾತಿ ಬರುತ್ತಾ, ಇನ್ನು ನಾಯಿ ಬರ್ತೈತಿ, ಇನ್ನೂ ಏನೇನೋ ಬರ್ತಾವಲ್ಲ, ಆ ಟೈಪ್ ಅವ್ರ ವರ್ತನೆಗಳಿರ್ತಾವೆ.
ಹ್ಞೂ. ಹ್ಞೂ.
ಅದನ್ನು ನೋಡಿರಂದ್ರೆ ಇವ ಇದೇ ಜಾನುವಾರು ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಜಾನುವಾರದಿಂದ ಬಂದಿದ್ದಾನೆ ಈ ವ್ಯಕ್ತಿ ಅಂತ.
ಹಾಂ, ಅಲ್ಲಿಂದನ ಇಲ್ಲಿಗೆ ಬಂದಾನ. ಮತ್ತು ಈ ಈ ಜನ್ಮಕ್ಕೆ ಈಗ ಮನುಷ್ಯ ಆಗ್ಯಾನ.
ಹ್ಞೂ
ಇನ್ನು ಹೊಳ್ಳಿ ಈ ದಾರಿಗೆ ಬರ್ಬೇಕಾದ್ರೆ ಇನ್ನೂ ಎರಡು ಮೂರು ಜನ್ಮ ಹೋಗ್ಬೇಕು.
ಹ್ಞೂ
ಇನ್ನೂ ಎರಡು ಮೂರು ಜನ್ಮ ಹೋದಾಗ ಹೊಡ್ತು ಬಿದ್ದು ಕೊಡ ಬಾವ್ಯಾಗ ಬಿಟ್ರೆ ನೀರು ತುಂಬಾಕ, ಹೊಳ್ಳಿ ಜಕ್ಕೊಳ ಮುಂದೆ ಆ ಕಲ್ಲಿಗೆ ಬಡ್ದು ಈ ಕಲ್ಲಿಗೆ ಬಡ್ದು ನೆಗ್ಗಿಕೊಂತ ಬರ್ತಿಲ್ಲ.
ಹ್ಞೂ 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 ಮೇಲೆ ನಿಂತ್ಕೊಂಡದು.
ಹಂಗೈತೆ ಇದಕ್ಕೆ ಹೊಡ್ತದ ಮ್ಯಾಗ ಹೊಡ್ತು ಬಿದ್ದು ಇದು ಇದು ನೆಗ್ಗುತ್ತ, ಹೆಂಗೆ ಹೊಡ್ತು ಬೀಳುತ್ತೆ ಹಂಗೆ ಅಯ್ಯಯ್ಯೋ ಅನ್ನೋದು.
ಹ್ಞೂ ಹ್ಞೂ
ಹಂಗೆ ಹಿಂಗೆ ಎಲ್ಲ ತೊಂದರೆ ಆಗಿ ಲಾಸ್ಟಿಗೆ ಏನಪ್ಪ ಅಂದ್ರೆ ಇಂಥದ್ದೊಂದು ಶಕ್ತಿ ಐತಿ, ಅದನ್ನು ನಾವು ನಂಬಿ ಹೋಗ್ಬೇಕು ಅನ್ನೋ ಜ್ಞಾನ ಬಂದು ಇದನ್ನು ಹುಡ್ಕಾಕತ್ತಾನ.
ಹ್ಞೂ ಅವಾಗ ಅಧ್ಯಾತ್ಮಕ್ಕೆ ಬರ್ತಾನೆ
ಅವಾಗ ತಾನೇ ಬರ್ತಾನೆ, ಹೇಳೋದ ಬೇಡ ಯಾರ, ಇಲ್ಲಿಗೆ ಬರ್ತಾನ.
ಏಟ್ ಬಿದ್ದ ಮೇಲೆ. ಹ್ಞೂ
ಆ ನಂತರ ಮುಂದೆ ಕ್ರಮೇಣ ಕ್ರಮೇಣ ಏನೈತಿ ಈ ಲೈನಿಗೆ ಬಂದು ಅವನು ಉನ್ನತವಾದಂಥ ಒಂದು ಸಾಧನೆ ಮಾಡ್ತಾನೆ.
ಹ್ಞೂ
ಮುಂದೆ ಲಾಸ್ಟಿಗೆ ಒಂದಿನ ಏನಾಕನ ದೇವ್ರ ಹಾಕನ.
ಹ್ಞೂ ಕೊನೆಗೆ ದೇವ್ರ.
ಕಡೆಗೆ ಎಲ್ಲರೂ ಒಂದಿನ ದೇವ್ರ ಆಗೋದ.
ಹ್ಞೂ
ಅವ್ರು ಎಂಥವ್ರ ಇರಲಿ, ಎಂಥ ಪಾಪಿನ ಇರಲಿ, ಮತ್ತೊಂದ ಇರಲಿ, ಅದು ಹಂಗೆ ಪರಿವರ್ತನೆ ಹಾಕ್ಕೊಂಡು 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 ಲಾಸ್ಟಿಗೆ ಒಂದಿನ ದೇವ್ರ ಹಾಕಾರ, ಎಲ್ಲರೂ ಹಾಕಾರ.
ಹ್ಞೂ
ಆದ್ರೆ ಟೈಮ್ ಭಾಳ ದೂರ ಹೋಗತ್ತೆ.
ಹ್ಞೂ ಟೈಮ್ ತಗೊಳತ್ತೆ.